ಒಳ್ಳೆಯದು ಸಂಭವಿಸುತ್ತದೆ ಎಂದು ನೀವು ಕಾಯುತ್ತಿದ್ದರೆ ನೀವು ದುಃಖಿತರಾಗಿಯೇ ಇರುತ್ತೀರಿ. ಸಾರ್ಥಕ ಬದುಕು ಎಂದರೆ ಯಾರಿಗೂ ಹೊರೆಯಾಗದಂತೆ ಬದುಕುವುದು. ನಂಬಿಕೆ ಕಳೆದು ಹೋಗಿದೆ, ಯೋಚನೆಯೆಲ್ಲ ತಲೆಕೆಳಗಾಗಿದೆ, ನಕ್ಕರು ಅತ್ತರು ಎಲ್ಲ ನಾಟಕವೆನಿಸುತ್ತದೆ. ನೋವುಗಳೇನೂ ಕಡಿಮೆ ಆಗಿಲ್ಲ, ತಾಳ್ಮೆ ಹೆಚ್ಚಾಗಿದೆ ಅಷ್ಟೇ. ಕೆಲವು ನೋವುಗಳು ಪಂಜರದ ಹಕ್ಕಿಯಂತೆ ಮಾಡುತ್ತವೆ. ಯಾರಿಗೂ ಏನನ್ನು ಹೇಳುವುದಕ್ಕೂ ಆಗುವುದಿಲ್ಲ ಹಾಗೂ ನೆಮ್ಮದಿಯಾಗಿ ಬದುಕುವುದಕ್ಕೂ ಬಿಡುವುದಿಲ್ಲ. ವಾದ ಮಾಡಿ ನೋವು ಪಡುವುದಕ್ಕಿಂತ ಹೌದು ನನ್ನದೇ ತಪ್ಪು ಎಂದು ಮೌನವಾಗಿರುವುದೇ ಒಳ್ಳೆಯದು. ಮರೆತು ಬಿಡು ಮನವೇ, ಎದೆಯಲ್ಲಿ ಬೆರೆತ ನೆನಪೆಲ್ಲವ. ನೆನೆದು ಬಿಡು ಒಮ್ಮೆ, ಕಂಗಳಲ್ಲಿ ಸೆರೆಯಾದ ಕನಸೆಲ್ಲವ. ನೆನಪುಗಳಲ್ಲಿ ಮೂಡಿ ಬರುವ ನಿನ್ನವರು, ಕನಸುಗಳು ಬರುವಂತೆ ಕಣ್ಮರೆ ಆಗುವರು. ಇಲ್ಲಿ ಯಾರೂ ಇಲ್ಲ ನಿನ್ನವರು, ನೆಪವಾಗಿ ನಿನ್ನ ಜೊತೆ ಬಂದವರು. ದೊಡ್ಡ ದೊಡ್ಡ ಮಾತುಗಳನ್ನಾಡುವುದರಿಂದ ಪ್ರಬುದ್ಧರಾಗುವುದಿಲ್ಲ. ಸಣ್ಣ ಸಣ್ಣ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದನ್ನು ಕಲಿತಾಗ ಮಾತ್ರ ಪ್ರಬುದ್ಧರಾಗುತ್ತೇವೆ. ನಾವು ಪ್ರೀತಿಸುವವರು ನಮ್ಮ ಹೃದಯದಲ್ಲಿದ್ದರೆ ಸಾಲದು, ನಮ್ಮ ಹಣೆಬರದಲ್ಲಿಯೂ ಇರಬೇಕು. ಜನ್ಮ ನೀಡಿದ ದೇವರು ಬದುಕಿಸಲಾರ, ಬದುಕಬೇಕೆಂದರೆ ಬಹಳ ದಿನ ಉಳಿಸಲಾರ. ಅವನಾಟದಿ ಸೋತರೂ ಗೆದ್ದರೂ ಸಾವಿನ ಬಾವಿಗೆ ತಳ್ಳದೆ ಬಿಡಲಾರ. ಯಾರಿಲ್ಲದಿದ್ದರೇನು ನಿನ್ನ ಜೊತೆಯಲ್ಲಿ, ನಾನೇ ನನಗೆಲ್ಲ ನನ್ನದೇ ಕಥೆಯಲ್ಲಿ ಎಂಬ ಆತ್ಮವಿಶ್ವಾಸ ನಿನ್ನಲ್ಲಿರಲಿ. ಹೇ ಭಗವಂತ, ಕೊಟ್ಟು ಮರಳಿ ಪಡೆಯುವುದಾದರೆ ಯಾವುದನ್ನು ಕೊಡಬೇಡ. ಯಾಕೆಂದರೆ ನೀನು ಕೊಟ್ಟಾಗ ಆಗೋ ಖುಷಿಗಿಂತ ನೀನು ಮರಳಿ ಪಡೆದುಕೊಂಡಾಗ ಆಗೋ ನೋವೇ ಜಾಸ್ತಿ. ನಾವು ಬೇರೆಯವರಿಗೆ ಮಾಡುವ ಕಾಳಜಿ ಹೆಚ್ಚಾದರೆ ಮುಂದೊಮ್ಮೆ ಅದು ನಮಗೆ ಮುಳ್ಳಾಗುತ್ತದೆ. ಎಲ್ಲ ಸಿಕ್ಕಾಗಲೇ ನೆಮ್ಮದಿ ಎಂದುಕೊಂಡಿದ್ದೆ, ಆದರೆ ಸಿಕ್ಕ ಮೇಲೆ ಗೊತ್ತಾಯಿತು ಏನು ಇಲ್ಲದಿದ್ದಾಗಲೇ ನೆಮ್ಮದಿಯಿಂದ ಇದ್ದೆ ಎಂದು. ನನ್ನ ಕಣ್ಣಲ್ಲಿ ಇರೋ ನೋವೇ ನಿನಗೆ ಅರ್ಥ ಆಗ್ತಿಲ್ಲ, ಇನ್ನು ಮನಸ್ಸಲ್ಲಿರೋ ಪ್ರೀತಿ ಹೇಗೆ ಅರ್ಥ ಆಗಬೇಕು ಹೇಳು. ಯಾರೊಬ್ಬರಿಗಾಗಿಯೂ ಅಳಬೇಡಿ, ಅವರು ನಿಮ್ಮ ಕಣ್ಣೀರಿಗೆ ಯೋಗ್ಯರಲ್ಲ. ಯಾರು ನಿಮ್ಮ ಕಣ್ಣೀರಿಗೆ ಯೋಗ್ಯರೋ ಅವರು ನಿಮ್ಮನ್ನು ಅಳಲು ಬಿಡುವುದಿಲ್ಲ. ಸಹಿಸಿಕೊಂಡು ಇರುವವರೆಗೂ ಮಾತ್ರ ನಮ್ಮವರು. ಒಂದೇ ಒಂದು ಸಾರಿ ತಿರುಗಿಸಿ ಸರಿಯಾಗಿ ಉತ್ತರ ಕೊಟ್ಟರೆ ನಮ್ಮವರೇ ನಮಗೆ ವೈರಿಗಳು. ಇಷ್ಟೇ ಇವಾಗಿನ ಸಂಬಂಧಗಳು. ಜಾರುವ ಕಣ್ಣೀರಿನ ಅರಿವು ಭಾರವಿಲ್ಲದಿರಬಹುದು, ಆದರೆ ಅದರಲ್ಲಿ ಅಡಗಿರುವ ನೋವು ಸಾಕಷ್ಟು ಭಾರವಿರುತ್ತದೆ. ಬಿಟ್ಟು ಹೋಗಲು ಇಷ್ಟವಿಲ್ಲ, ಬಿಟ್ಟು ಹೋಗದೆ ವಿಧಿಯಿಲ್ಲ. ಯಾಕೋ ಗೊತ್ತಿಲ್ಲ, ಮರೆಯಾದ ಆ ಸುಂದರ ದಿನಗಳು ಮತ್ತೆ ಮರುಕಳಿಸಬೇಕೆನಿಸಿದೆ. ಕೆಲವರಿಗೆ ಪ್ರೀತಿ ಅಂದರೆ ಅನುಮಾನ, ಕೆಲವರಿಗೆ ಅದು ಸಂಬಂಧ, ಇನ್ನು ಕೆಲವರಿಗೆ ಲೋಕಲ್ ಸೆಂಟಿಮೆಂಟ್. ಆದರೆ ನನ್ನಂಥ ಕೆಲವು ಮುಗ್ಧ ಮನಗಳಿಗೆ ಅದೊಂದು ಪುಟ್ಟ ಜಗತ್ತು. ಜೀವನದಲ್ಲಿ ಯಾರಿಗೂ ನಿಮ್ಮನ್ನು ಮೆಚ್ಚಿಸೋಕೆ ಪ್ರಯತ್ನ ಮಾಡಬೇಡಿ, ಒಳ್ಳೆತನದಿಂದ ಬದುಕೋಕೆ ಪ್ರಯತ್ನ ಮಾಡಿ. ನಿಮ್ಮ ಒಳ್ಳೆತನ ಯಾರಿಗಾದರೂ ಇಷ್ಟವಾಗುತ್ತದೆ. ಅತಿಯಾಗಿ ಯೋಚನೆ ಮಾಡುವುದನ್ನು ಬಿಟ್ಟು ಬಿಡಿ. ಜೀವನದಲ್ಲಿ ಏನಾಗುತ್ತದೆಯೋ ಅದು ಆಗಲಿ ಬಿಡಿ. ಪ್ರಭಾವ ನೋಡಿ ಹತ್ತಿರ ಬರುವ ಜನರಿಗಿಂತ ಸ್ವಭಾವ ನೋಡಿ ಹತ್ತಿರ ಬರುವವರೇ ನಿಜವಾದ ಹಿತೈಷಿ.
ನರಕದಲ್ಲಿ ನೀಡುವ ಹಿಂಸೆಗಿಂತ ನೆನಪುಗಳು ನೀಡುವ ಹಿಂಸೆ ದೊಡ್ಡದು. ಈ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಆಗಲ್ಲ. ಸತ್ತ ದೇಹವನ್ನು ಸ್ಮಶಾನದಲ್ಲಿ ಇಟ್ಟು ನಮ್ಮವರೇ ಕೇಳುತ್ತಾರೆ, ಇನ್ನು ಎಷ್ಟು ಹೊತ್ತು ಆಗುತ್ತೆ ಅಂತ. ನಿನ್ನ ಆತ್ಮಬಲವೇ ನಿನಗೊಂದು ದೊಡ್ಡ ಶಕ್ತಿ. ನಿನ್ನ ಮೇಲೆ ನಿನಗೆ ವಿಶ್ವಾಸ ಇರಲಿ. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ ನೆನಪಿರಲಿ. ಅಳಿಸಲಾಗದ ಚಿತ್ರ ಪ್ರಕೃತಿ, ಕದಿಯಲಾಗದ ವಸ್ತು ವಿದ್ಯೆ, ಸೋಲಿಸಲಾಗದ ಶಕ್ತಿ ಸತ್ಯ, ಬಿಡಿಸಲಾಗದ ಬಂಧನ ಪ್ರೇಮ, ಮರೆಯಲಾಗದ ನೆನಪು ಗೆಳೆತನ. ಹೃದಯದ ಗೂಡಿನೊಳಗೆ ನಾ ದಿನ ಕೊರಗುವೆ, ಆದರೂ ನೀ ಖುಷಿಯಾಗಿರಲೆಂದು ಜೀವನವಿಡೀ ಪ್ರಾರ್ಥಿಸುವೆ. ತಿಳಿಯದೆ ಮಾತು ತಪ್ಪುವುದಕ್ಕಿಂತ ತಿಳಿದು ಮೌನ ವಹಿಸುವುದೇ ಲೇಸು. ಯಾರನ್ನಾದರೂ ಮರೆಯುವುದಾದರೆ ಮರೆತು ಬಿಡಿ, ಆದರೆ ಯಾರನ್ನು ಮರೆತಿದ್ದೇವೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ನೂರು ಸುಳ್ಳು ಹೇಳಿ ನಂಬಿಸುವ ಪ್ರಯತ್ನ ಮಾಡುವುದಕ್ಕಿಂತ ಒಂದು ನಿಜ ಹೇಳಿ ಕ್ಷಮಿಸಿ ಎಂದು ಹೇಳುವುದು ಬಹಳ ಉತ್ತಮ. ಬಯಸಿದ್ದು ಸಿಗಲ್ಲ, ಸಿಕ್ಕಿದ್ದು ಇಷ್ಟ ಆಗಲ್ಲ, ಇಷ್ಟ ಆಗಿದ್ದು ಜೊತೆಗಿರಲ್ಲ, ಜೊತೆಗೆ ಇದ್ದಿದ್ದು ಖುಷಿ ಕೊಡಲ್ಲ, ಖುಷಿ ಕೊಟ್ಟಿದ್ದು ಕೊನೆತನಕ ಇರಲ್ಲ. ಇಷ್ಟೇ ಈ ಜೀವನದ ಮರ್ಮ.